ಹಾಯ್ ಹಲೋ ನಮಸ್ತೆ, welcome back to Nammuravisheshagalu. ಇವತ್ತಿನ ವಿಶೇಷ ಏನಪ್ಪ ಅಂತಂದರೆ, ಇಪ್ಪತ್ತರಿಂದ ಮೂವತ್ತೈದು ದಿನದ ಹತ್ತಿ ಗಿಡಕ್ಕೆ ನಾವು ಯಾವ ರೀತಿ ಮೇಂಟೈನ್ ಮಾಡಬೇಕು ಅನ್ನೋದರ ಬಗ್ಗೆ ಇನ್ಫಾರ್ಮೇಷನ್ ವಿಡಿಯೋ ಆಗಿರುತ್ತೆ. ಮೊದಲನೇದಾಗಿ ನಾವು ಇದೇ ರೀತಿ ಎಲ್ಲರ ಒಂದು ಹತ್ತಿ ಗಿಡದಲ್ಲಿ ಒಂದು ಕಳೆ ಬೆಳೆದಿರುತ್ತೆ. ಆ ಕಳೆನ ಕುಂಟೆ ಮುಖಾಂತರ, ಮುಗ್ಗೂರಿಗೆ ಮುಖಾಂತರ ಎಲ್ಲ, ಈಗೆಲ್ಲ ತುಂಬ ಕುಂಟೆ ಮುಗ್ಗೂರಿಗೆ ಹೊಡೆಯೋರು ತುಂಬ ಕಡಿಮೆ. ಈಗ ಎಲ್ಲ ಪವರ್ ವೀಡರ್ನ ಯೂಸ್ ಮಾಡ್ಕೊಂಡು ಕಳೆನ ರಿಮೂವ್ ಮಾಡ್ತಾರೆ. ಆ ಕಳೆನ ತೆಗೆದ ನಂತರ ನಾವು ಫಸ್ಟ್ ಟೈಮ್ ಗೊಬ್ಬರನ ಕೊಡಬೇಕಾಗುತ್ತೆ. ಆ ಫಸ್ಟ್ ಟೈಮ್ ನಾವು ಗೊಬ್ಬರ ಕೊಡಬೇಕಾದ್ರೆ ಕಡಿಮೆ ಅಂದ್ರೂ ಆರರಿಂದ ಎಂಟು ಎಲೆ ಅಷ್ಟು ಗಿಡ ಆಗಿರಬೇಕು. ಆ ಅಷ್ಟು ಗಿಡ ಆದ ನಂತರ ನಾವು ಒಂದು ಯೂರಿಯಾ ಮತ್ತು D A P, urea D A P complex, ನಿಮಗೆ ಯಾವುದು ಸ ನಿಮಗೆ ಯಾವುದು ಅನುಕೂಲ ಆಗಿರುತ್ತೋ ಆ ಗೊಬ್ಬರನ ಒಟ್ಟು. ಈಗ ನಾವು ಮೇಯ್ನ್ ಏನಂದರೆ ರೀಸನ್ ನಮಗೆ ಗಿಡ ಬೆಳವಣಿಗೆ ಬರಬೇಕು. ಸೊ ಅದಕ್ಕಾಗಿ ಯಾವ ಗೊಬ್ಬರ ಯೂಸ್ ಮಾಡ್ತೀರೋ ಅದು ನಿಮ್ಮ ಚಾಯ್ಸು. ಬೆಸ್ಟ್ ಬಂದ್ಬಿಟ್ಟು ನಾವು ಯೂಸ್ ಮಾಡಿರೋದು, ನಾನು ಯೂಸ್ ಮಾಡ್ಬ ನಾನು ಯೂಸ್ ಮಾಡಿರೋದು ಯಾವುದು ಅಂತ ಅಂದರೆ ಡಿ ಎ ಪಿ ಮತ್ತು ಯೂರಿಯಾನ ಯೂಸ್ ಮಾಡಿದ್ದೀನಿ. ಈಗ ತುಂಬ ಜನ ನಮ್ಮ ರೈತರೆಲ್ಲ ಯೂರಿಯಾನ ಯೂಸ್ ಮಾಡ್ತಾರೆ. ಅದು ಯೂರಿಯಾನ ಸ್ವಲ್ಪ ಕಡಿಮೆ ಪ್ರಮಾಣದಲ್ಲಿ ಯೂಸ್ ಮಾಡಿ ಬೇರೆ ನೈಸರ್ಗಿಕ ಗೊಬ್ಬರಗಳನ್ನು ಬಳಸಿ ನಮ್ಮ ಇಳುವರಿಯನ್ನು ಹೆಚ್ಚು ಆಗುವಂತೆ ಮಾಡ್ಕೋಬೋದು. ಹಾಗೆ ಈಗ ನಾವು ಫಸ್ಟ್ ಗೊಬ್ಬರನ ನಾವು ಗೊಬ್ಬರ ಕೊಡೋದಕ್ಕೂ ಮುಂಚೆ ಈ ಟಿಲ್ಲರಿಂದ ಆ ವೀಡ್ನ ರಿಮೂವ್ ಮಾಡಿದ್ವಿ. ಕಳೆ ಎಲ್ಲ ತೆಗೆದು ಆಮೇಲೆ ಗೊಬ್ಬರವನ್ನು ಕೊಟ್ವಿ. ಗೊಬ್ಬರನ ನಾವು ಕೈಯಿಂದನೇ ಕೊಟ್ಟಿದ್ದೀವಿ. ನಾವು ಕೊಡೋ ಗೊಬ್ಬರನ ಮಣ್ಣೊಳಗಡೆ ಹಾಕಿ ಮುಚ್ಚಿದ್ರೆ ಅದು ಚೆನ್ನಾಗಿ ಸತು ಸಿಗುತ್ತೆ. ಮೇಲ್ಗಡೆ ಹಾಕಿದ್ರೆ ಅದು ನೀರು ಬಿಟ್ಟಾಗ ಅದು ವೆಟ್ಟಾಗಿ ಸೈಡ್ಗೂ ಹೋಗೋ ಚಾನ್ಸಸ್ ಇರುತ್ತೆ. ಸೊ ಹಂಗಾಗಿ ಒಬ್ಬೊಬ್ಬ ರೈತರು ಒಂದೊಂದು ಥರ ಕೊಡ್ತಾರೆ. ಮೇಲೆ ಹಾಕ್ತಾರೆ ಒಬ್ಬೊಬ್ರು, ಒಳಗಡೆಗೆ ಹಾಕ್ಬಿಟ್ಟು ಮಣ್ಣು ಮುಚ್ತಾರೆ. ಇನ್ನೊಬ್ರು ಇನ್ನೊಬ್ಬ ರೈತರು ಬಂದ್ಬಿಟ್ಟು ಸೆಡ್ಡೆ ಮುಖಾಂತರ ಹಾಕ್ತಾರೆ, ಅದು ಮಣ್ಣು ಮುಚ್ಕೊಳುತ್ತೆ. ಒಬ್ಬೊಬ್ರು ಅವ್ರವ್ರು ಕನ್ವಿನಿಯೆಂಟ್ ಹೆಂಗಿರುತ್ತೋ ಆ ರೀತಿ ಹಾಕ್ತಾರೆ. ಸೊ ನಾನು ಮಾತ್ರ ಕೈಯಿಂದಾನೇ ಹಾಕಿದ್ದೀನಿ, ಲೇಬರ್ ಮುಖಾಂತರ ಕೈಯಿಂದ ಹಾಕಿ ನಾನೇನು ಮುಚ್ಚಕ್ ಹೋಗಿಲ್ಲ. ನಾವು ಹಾಕೋ ಗೊಬ್ಬರನೂ ಅಷ್ಟೇ ಗಿಡದಿಂದ ಮಿನಿಮಮ್ ಎರಡು ಇಂಚಿ ಎರಡು ಇಂಚಿಂದ ದೂರ ಹಾಕ್ಬೇಕು. ಯಾವುದೇ ಥರ ಗಿಡದ ಗಿಡಕ್ಕೆ ಟಚ್ ಆಗಬಾರ್ದು. ಆ ಗಿಡಕ್ಕೆ ಟಚ್ ಆದರೆ ಅದು ಗಿಡದ ಸ್ಕಿನ್ನು ಸುಟ್ಟ ಸುಟ್ಟ ರೀತಿ ಆಗುತ್ತೆ. ಸುಟ್ಟು ಆ ಗಿಡ ಹಂಗೆ ಒಣಗೋಗುತ್ತೆ. ಸೊ ಹಂಗಾಗಿ ಗಿಡದಿಂದ ಒಂದ್ ಎರಡು ಇಂಚು ಡಿಸ್ಟೆನ್ಸ್ ಮೇಂಟೈನ್ ಮಾಡಿ ಗೊಬ್ಬರ ಹಾಕ್ಬೇಕು. ಯಾವುದೇ ಇದೊಂದೇ ಹತ್ತಿ ಗಿಡಕ್ಕೆ ಅಂತಾನೆ ಅಲ್ಲ, ನಾವು ಯಾವುದೇ ಗೊಬ್ಬರ ಕೊಟ್ರು ಖಂಡಿತ ಅದು ಆ ಗಿಡದ ನೆರಳು ಎಲ್ಲಿರುತ್ತೋ ಅಷ್ಟು ಆ ಗಿಡಕ್ಕೆ ಬೇರ್ ಬಂದೇ ಬಂದಿರುತ್ತೆ. ಆ ಗಿಡದ ಸುತ್ತ ಎಷ್ಟು ಆವರಿಸ್ಕೊಂಡಿರ್ತೈತೋ ಆ ಗಿಡ, ಆ ಸರೌಂಡಿಂಗ್ಸು ಮಿನಿಮಮ್ ಅಷ್ಟು ಬೇರ್ ಬಂದಿರುತ್ತೆ ಆ ಗಿಡಕ್ಕೆ. ನಾವು ಮಿನಿಮಮ್ ಎರಡು ಇಂಚ್ ಕೊಟ್ರೆ ಪಕ್ಕ ಅದು ಸತ್ವ ಸಿಕ್ಕೇ ಸಿಗುತ್ತೆ. ತುಂಬಾ ಜನ ರೈತರು ನಾವಿಲ್ಲಿ ದೂರ ಹಾಕಿದ್ರೆ ಅದು ಸತ್ವ ಸಿಗುತ್ತೋ ಇಲ್ವೋ ಅಂತ ಯೋಚನೆ ಮಾಡ್ತಾರೆ. ದಯವಿಟ್ಟು ಆ ತರ ಮಾಡಕ್ ಹೋಗ್ಬೇಡ್ರಿ. ಮಿನಿಮಮ್ ಎರಡು ಇಂಚು ದೂರದಲ್ಲಿ ಗೊಬ್ಬರ ಹಾಕೊಳ್ಳಿ. ಗೊಬ್ಬರ ಹಾಕಿದ ನಂತರ ನೆಕ್ಸ್ಟ್ ಈಗ ವೆದರು ಸ್ವಲ್ಪ ಕೋಲ್ಡ್ ಆಗಿದೆ. ಅದಕ್ಕಿಂತ ಮುಂಚೆ ಬಿಸಿಲಿತ್ತು. ಆ ಬಿಸಿಲಲ್ಲಿ ಸ್ವಲ್ಪ ಮುತ್ರು ಆ ಥರ ಕಾಣಿಸ್ತಾ ಇತ್ತು. ಸೊ ಹಂಗಾಗಿ ಒಂದು ಒನ್ ಟೈಮ್ ಇಪ್ಪತ್ತರಿಂದ ಮೂವತ್ತೈದು ದಿನದ ಮಧ್ಯದಲ್ಲಿ ಒನ್ ಟೈಮ್ ಮುತ್ರುಗೂ ಮತ್ತೆ ಏನೇನು ಗಿಡ ಯಾವ ಥರ ಇದೆ, ಗಿಡ ಡೆವಲಪ್ಮೆಂಟಿಗೂ ಮುತ್ರು ಆ ಥರ ಏನಾದರೂ ಕಾಣಿಸಿದ್ರೆ ನಮ್ಮ ಬೆಳೆಯಲ್ಲಿ ಬಂದಿತ್ತು, ಆ ಥರ ಬಂದಿತ್ತು. ಸೊ ಅದಕ್ಕೆ ಮುತ್ರುಗೂ ಮತ್ತೆ ಗಿಡ ಡೆವಲಪ್ಮೆಂಟಿಗೂ ಒಂದ್ಸರಿ ಸ್ಪ್ರೇ ಮಾಡಿದ್ದೀನಿ ನಾನು. ಈ ಕ್ರಾಸ್ ಹತ್ತಿನಲ್ಲಿ ತುಂಬ ಸೀಡ್ಸ್ ಇರುತ್ತೆ. ತುಂಬ ಒಂದು ಕಾವೇರಿ ಆಗಿರ್ಬೋದು, ಬಾಯರ್ ಆಗಿರ್ಬೋದು, ರಾಶಿ ಆಗಿರ್ಬೋದು, ತುಂಬ ತುಂಬ ಇರ್ತದೆ. ಅವರೇ ಆದಂತಹ ಫೀಲ್ಡ್ ಚೆಕಿಂಗ್ ಅವ್ರು ಇರ್ತಾರೆ, ಫೀಲ್ಡ್ ಬಂದು ನೋಡೋರು ಇರ್ತಾರೆ. ಅವ್ರು ಬಂದು ಯಾವುದು ನಮಗೆ ಅಡ್ವೈಸ್ ಮಾಡ್ತಾರೋ ಅದೇ ಔಷಧಿನ ಸ್ಪ್ರೇ ಮಾಡಬೇಕಾಗುತ್ತೆ. ನಾವು ಪರ್ಟಿಕ್ಯುಲರ್ ಆಗಿ ನಾವು ಯಾವುದೇ ಅಂತ ನಾನು ಯಾವುದು ಸಹ ಪ್ರಮೋಟ್ ಮಾಡೋದಕ್ಕೆ ಹೋಗಲ್ಲ. ಅವರು ಯಾವ್ದು ಹೇಳಿರ್ತಾರೋ ಅದನ್ನೇ ಬಳಸೋದು ತುಂಬ ಮುಖ್ಯ ಆಗುತ್ತೆ. ಯಾಕಂದ್ರೆ ಅವರು ನಾವು ಯಾವುದು ನಾವು ನಾವೊಂದು ಹೊಡೆದು ಅವರೊಂದು ಹೇಳಿದ್ರೆ ಅದು ಚೆನ್ನಾಗಿರಲ್ಲ. ಬೆಳೆ ಏನಾದರೂ ಇದಾದ್ರೆ ಸ್ವಲ್ಪ ಹಂಗಾಯ್ತು ಹಿಂಗಾಯ್ತು ಅಂತ ಹೇಳ್ತಾರೆ. ಸೊ ಅವ್ರು ಹೇಳಿದ್ದನ್ನೇ ಯೂಸ್ ಮಾಡೋದು ನಮಗೆ ಉತ್ತಮ. ಸೊ ಹಂಗಾಗಿ ನಾನು ಅವ್ರು ಹೇಳಿರೋ ಥರನೇ ನಾನು ಸ್ಪ್ರೇ ಮಾಡ್ಕೊಂಡಿದ್ದೀನಿ. ಇಪ್ಪತ್ತರಿಂದ ಮೂವತ್ತೈದು ದಿನದ ಮೇಂಟೆನೆನ್ಸ್ ಎಲ್ಲ ಆದ ಮೇಲೆ ನನ್ನ ಗಿಡ ಯಾವ ರೀತಿ ಇದಾವೆ ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೀನಿ. ಮೇಯ್ನ್ ಏನಪ್ಪಾ ಅಂತ ಅಂದ್ರೆ ಎಲ್ಲರೂ ನನ್ನ ವಿಡಿಯೋನ ನೋಡ್ತಾ ಇದ್ದೀರಾ, ಯಾರು ಸಹ ಸಬ್ಸ್ಕ್ರೈಬ್ ಮಾಡ್ತಾ ಇಲ್ಲ. ಸೊ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ.